Karnataka ರಾಜ್ಯದ ಅಪರೂಪದ ರಾಜಕಾರಣ ಬಾಲಚಂದ್ರ ಜಾರಕಿಹೊಳಿ ಬಗ್ಗೆ ಒಂದು ತುಣುಕದ ವಿಡಿಯೋ ಹೇಳಾಕ ಬಂದನ. ಹೇಳಾಕ ಯಾಕ ಬಂದಾನ ಕಾಕ ಅಂದ್ರ, ಮನಿಗಳು ಬಿದ್ದದ ವಿವಾದ ಆಗೈತಿ ಅರಬಾವಿ ಕ್ಷೇತ್ರದಾಗ. ಆ ಮನಿಗಳ ಸಲುವಾಗಿ ಕೊಳಚೆ ನಿರ್ಮೂಲನಾ ಮಂಡಳಿಯಿಂದ ಯಾವ ರೀತಿ ಮನೆಗಳು ನಿರ್ಮಾಣ ಮಾಡಿಕೊಡ್ತೇನೆ, ಬರುವ ಚುನಾವಣೆಕ್ಕಿಂತ ಮುಂಚಿತ ಯಾರ್ಯಾರಿಗೆ ಏನೇನು ಮನೆ ಫ್ಲಡ್ದಿಂದ ಅನಾಹುತ ಆಗೈತಿ ಪ್ರವಾಹದಿಂದ, ಅದನ್ನು ಸಂಪೂರ್ಣವಾಗಿ ಅದನ್ನು ಕೆಲಸ ಮಾಡಿ ಕೊಡ್ತೇನೆ ಅಂತೇಳಿ ಮೂಡಲಿಗಾಗಿ ವೇದಿಕೆ ಮಾಡಿ ಸಾರ್ವಜನಿಕರ ಮುಂದೆ ಇದೇ balachandra jarkiholi ಮಾತಾಡಿದ್ದ ವಿಡಿಯೋ ಹಾಕಾಕತ್ತಾನ ನೋಡ್ರಿ. ಯಾವಾಗ balachandra jarkiholi ಏನು ಸತ್ಯವಾಗಿ ಆತಾನ ಜನರ ಮುಂದೆ, ಯಾವಾಗಲೂ ವಿಶ್ವಾಸಘಾತ ಮಾಡಿಲ್ಲ. ಯಾವ ಮಾತಿನಂತೆ ನಡೀತಾನ, ನುಡಿದಂತೆ ನಡೆಯುವ ಶಾಸಕ balachandra jarkiholi. ಯಾಕಂದ್ರೆ ಅರಬಾವಿ ಕ್ಷೇತ್ರದ ಜನತೆ ಇಲ್ಲದ ಐದಾರು ಸಲ ಶಾಸಕನ ಮಾಡಂಗಿಲ್ಲ, ಮಂತ್ರಿ ಮಾಡಿಲ್ಲ, ವಸತಿ ಶಿಕ್ಷಣ ಕೇಂದ್ರಗಳನ್ನು ತಂದು ಇವತ್ತು ರಾಜ್ಯಕ್ಕೆ ಒಂದು ಮಾದರಿಯಾಗಿದಂಥ ಶಾಸಕ. ನನ್ನ ಕ್ಷೇತ್ರದ ಬಡ ಜನತೆ ಶಿಕ್ಷಣದಿಂದ ವಂಚಿತ ಆಗಬಾರ್ದು. ಈ ಪ್ರವಾಹದಿಂದ ಸರ್ಕಾರದಲ್ಲಿ ದುಡ್ಡಿಲ್ಲದ ಕಾರಣದಿಂದ ಕೆಲವು ಅನಾನುಕೂಲತೆಗಳು ಆಗಿ ಬಂದವು. ಆದರೂ ಸಹಿತ ಅದನ್ನು ನಾನು ಬಿಡೋದಿಲ್ಲ. ಬರುವ ಇಪ್ಪತ್ತ್ಮೂರು ಚುನಾವಣೆಗಿಂತ ಮುಂಚಿತ ಅವನು ಸಂಪೂರ್ಣವಾಗಿ ನಿಮಗೆ ಪ್ರವಾಹದಲ್ಲಿ ಕಳೆದುಕೊಂಡಂತಹ ಮನೆಯದವರಿಗೆ ಯಾವ ರೀತಿ ಮನೆ ಕಟ್ಟಬೇಕು, ಯಾವ ರೀತಿ ಅದಕ್ಕೆ ಅನುದಾನ ತರಬೇಕು, ಕೊಳಚೆ ನಿರ್ಮೂಲನಾ ಮಂಡಳಿಯ ಜೊತೆ ಈಗಾಗಲೇ ಮಾತುಕತೆ ಮಾಡಿ ಅದನ್ನು ಸಂಪೂರ್ಣವಾಗಿ ಕಾರ್ಯಗತಗೊಳಿಸ್ತಾನೆ ಅಂತ ಹೇಳಿದಾರೆ ನೋಡ್ರಿ. ಅದನ್ನು ವಿಡಿಯೋ ತೋರ್ಸಾಕತ್ತಾನೆ. ಯಾಕಂದ್ರೆ ಒಂದು ಶಾಸಕ ತನ್ನ ಕ್ಷೇತ್ರದ ಮತದಾರರನ್ನ ಕಳ್ಕೊಳಕ ಸಾಧ್ಯ ಇಲ್ಲ. ಆದ್ರೆ ಈ ನಡೆದಾಡೋ ದೇವ್ರಂತ ಹೇಳಾಕತ್ತಾರ ಎಲ್ಲರೂ. ಆ ನಡೆದಾಡೋ ದೇವ್ರದ ಮನ್ನಿ ಘಟನೆ ನೋಡಿದರ ಎಲ್ಲರನ್ನ ಒಂದುಗೂಡಿಸಿ ಇವತ್ತು jarkiholi ಸಾಮ್ರಾಜ್ಯ ದೇಶಕ್ಕೆ ಮಾದರಿ ಅನ್ನೋದು ತೋರಿಸಿಕೊಟ್ಟಂಥ ಬಾಲಚಂದ್ರ ಜಾರಕಿಹೊಳಿಗೆ ಒಂದು ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಫಾಲೋ ಮಾಡ್ತೀರಿ. ಹಂಗಾದ್ರೆ ಆ ವಿಡಿಯೋ ನೋಡ್ರಿ. ಇನ್ನು ಎದರಾಕ ಹೋಗಬೇಡ್ರಿ, ಮನೆ ಕಳ್ಕೊಂಡ ಅವ್ರ ಮಾಡಿ ಕೊಡ್ತಾನಂತೇಳಿ ವಾಗ್ದಾನ ಮಾಡ್ಯಾನ. ಯಾವಾಗ balachandra jarkiholi ವಾಗ್ದಾನ ಮಾಡ್ತಾನೆ, ಅವ ಅದನ್ನು ಸಂಪೂರ್ಣವಾಗಿ ವಿಶ್ವಾಸಭರಿತವಾಗಿ ಪೂರ್ಣಗೊಳಿಸ್ತಾನ ಅನ್ನೋದು ಅರಬಾವಿ ಕ್ಷೇತ್ರದ ಜನತೆಗೆ ಮಾತ್ರ ಗೊತ್ತೈತಿ, ಮತದಾರರಿಗೆ ಮಾತ್ರ ಗೊತ್ತೈತಿ. ಅದನ್ನು ತೋರ್ಸಾಕ ಬಂದನ, ಆ ಸುದ್ದಿ ಹೇಳಾಕ ಬಂದನ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ಲಿಪ್ಪ. ನಮಸ್ಕಾರ.
ಶಕ್ತಿ ದೇವರಾದ ಶುಭೋದ್ರಂಗಜ್ಜನ ಪಾದಾರಗಳಿಗೆ ನಮಸ್ಕರಿಸುತ್ತಾ, ಸೊ ಈಗಾಗಲೇ ಅಂದ್ರ ತಮಗೆಲ್ಲ ಬಹಳ ವಿಚಾರನ ಹೇಳಿದಾರೆ. ಯಾಕಂದ್ರ ಇದು ಸುಮಾರು ಒಂದ್ ಸಾವಿರದ ನಾಲ್ಕುನೂರು ಮೇಲ್ಪಟ್ಟು ಮನೆಗಳು ಬರ್ತಾವ. ಸೊ ಈಗಾಗಲೇ ಸರ್ವೆ ಮಾಡಿದಾರ ಅವ್ರ, ಅಂದ್ರೆ ಯಾರ್ಯಾರಂತ ಲಿಸ್ಟು ಆಗೈತೆ. ಈ ಕೆಲವು ಮಂದಿಗೆಲ್ಲ ಇದ್ರ ಮೂಡಲಿಯಾಗ ನಮ್ಗೆ ಜಾಗನ ಸಿಗುದಿಲ್ಲ, ಎಲ್ಲಿ ಕಟ್ತಾರ ಅಂತೇಳಿ. ನಿಮ್ ಮನಿ ಹಳೆ ಆಗಿತ್ ಹಳಿದಾಗಿತ್ತಂದ್ರ ಅದನ್ನ ಕೆಡವಿ ಅಲ್ಲೇ ಕಟ್ತಾರ. ಅಂದ್ರ ನೀವು ಮನಿ ಕಟ್ಟದಾಗ ವ್ಯವಸ್ಥೆ ಮಾಡ್ಕೊಂಡ್ರೆ ಹಳಿ ಮನಿ ಆಗೈತಿ ಜಾಗ ಇಲ್ಲ ಅಂದ್ರ ಇದ್ದ ಮನಿ ಅಲ್ಲೇ ಕೆಡವಿ ಅದ್ರ ಮ್ಯಾಗ ಕಟ್ತಾರ. ಅಕಸ್ಮಾತ್ ನೀವು ನಾಲ್ಕ್ ಮಂದಿ ಅಂತಂಬ್ರ ಇದ್ರ ಅಂತ ತಿಳ್ಕೊರಿ, ಅದನ್ನು ಪಾಲ ಮಾಡಿ ಕೆಡವಿ ಒಂದ್ರ ನಾಲ್ಕು ಅಲ್ಲೇ ಅವ್ಕೊಂಡ್ ಕಟ್ತಾರ. ಅಂದ್ರ ಒಂದ್ರ ಮ್ಯಾಗ ಒಂದ್ ಅಂದ್ರ ಈ ತರ. ಯಾಕಂದ್ರ ಮೂಡಲಿಯಾಗ ನೀವು ನೋಡ್ತೀರಿ, ಯಾಕಂದ್ರ ಹೆಚ್ಚು ಕಮ್ಮಿ ಮೂಡಲಗಿ ಅಂದ್ರೆ ಒಂಥರ ಬೆಂಗಳೂರ್ಗತೆ ರೇಟ್ ಆಯ್ತು. ಒಂದ್ ಇಂಚಿಗೆ ಎಷ್ಟು ಜಾಗ ಅಂದ್ರೆ ಬಹಳ ತುಟ್ಟಿ ಜಾಗ ಸಿಗುದಿಲ್ಲ. ಅಂದ್ರೆ ಅದ್ರ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಂದ್ರ ಮುನ್ಸಿಪಾಲ್ಟಿ ಒಳಗ ನಮ್ಮ ಮೆಂಬರ್ಗಳು, ಅಧ್ಯಕ್ಷರು, ಚೀಫ್ ಆಫೀಸರ್ಗೆಲ್ಲ ಹೇಳಿ ಏನೇನ್ ಬೇಕು ಮಾಹಿತಿ ತಗೊಂಡ್ ಆದಷ್ಟು ಜಲ್ದಿ, ಯಾಕಂದ್ರ ಸರ್ಕಾರ ರೊಕ್ಕ ಕೊಟ್ಟೈತಿ ಈಗ ಜಲ್ದಿ. ಮತ್ತ ಸುಮಾರು ಏಳು ಲಕ್ಷ ಮೇಲ್ಪಟ್ಟು ಒಂದ್ ಮನಿ ಆಗ್ತೈತಿ, ಅಂದ್ರ ಬಹಳ ಚಂದ ಮನಿ ಆಗ್ತೈತಿ. ಅದಕ್ಕೆ ಅಕಸ್ಮಾತ್ ಒಂದೂವರೆ ಲಕ್ಷ ಎರಡ್ ಲಕ್ಷ ಲೋನ್ ಬಂದ್ರು ನೀವ್ ಅದನ್ನ ತುಂಬ್ಕೊಂಡು ಮಾಡ್ಕೊಳ್ಳೋ ವ್ಯವಸ್ಥೆ ಮಾಡ್ರಿ. ಯಾಕಂದ್ರ ನಿಮ್ದ್ ಬಾಳ ಆದ್ರೆ ಖರ್ಚಾಗೋದು ಒಂದ್ ಲಾಸ್ಟ್ಗೆ ಒಂದ್ ಎರಡ್ ಲಕ್ಷ ರೂಪಾಯಿ ಅಷ್ಟೇ ಆಗ್ತೈತೆ ಲೋನ್ ತುಂಬೋದು. ಉಳಿದಿದ್ದೆಲ್ಲ ಹೆಚ್ಚು ಕಮ್ಮಿ ನೀವು ಎಪ್ಪತ್ತೊಂದ್ ಸಾವಿರ ಒಂದ್ ಕಟ್ಟೋದು ಬರ್ತೈತಿ. ಅಂದ್ರ ಎಸ್ ಸಿ ಎಸ್ ಟಿ ಇದ್ರೆ ಒಂದ್ ಎಲ್ಲ ಕೂಡಿ ಎರಡ್ ಲಕ್ಷಗ, ಜನರಲ್ ಇತ್ತಂದ್ರೆ ಮೂರ್ ಲಕ್ಷ ರೂಪಾಯಿ ನೀವು ಕಟ್ಟಿದಾಗ ನಾಲ್ಕು ಲಕ್ಷ ರೂಪಾಯಿ ಫ್ರೀ ಬಂದಂಗ ಆಗ್ತೈತಿ. ಅದಕ್ಕೆ ಮನಿ ಕೆಲ್ಸನ ನೀವು ಕಟ್ಕೋರಿ ಮಾಡ್ರಿ. ಯಾಕಂದ್ರೆ ಸ್ಲಮ್ ಬೋರ್ಡ್ದವ್ರು ನಮ್ಮ ಅಂದ್ರ ಭಾರತೀಯ ಜನತಾ ಪಾರ್ಟಿ ಸರ್ಕಾರ, ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವ್ರು ಇರ್ಬೋದು, ಸೋಮಣ್ಣ ಅವ್ರು ಇರ್ಬೋದು, ಅಥವಾ ಇಲ್ಲೇ ನಮ್ಮ ಅಥಣಿ ಮಹೇಶ್ ಕುಮಟಳ್ಳಿ ಈ ಸಂಸ್ಥೆಗೆ ಚೇರ್ಮನ್ ಅದಾರು. ಅದಕ್ಕೆ ಎಲ್ಲಾರು ಕೂಡಿ ಸರಿಯಾಗಿ ಈ ಯೋಜನೆ ಐತಲ್ಲ ಉಪಯೋಗ ಮಾಡ್ಕೊರಿ. ಯಾಕಂದ್ರ ಗ್ರಾಮ ಪಂಚಾಯತ್ದಾಗ ಮತ್ತೊಂದ್ ಕಡೆ ಎಲ್ಲಾ ಮನೆಗಳು ಸಾಕಷ್ಟು ಬರ್ತಾವ. ಈ ಮುನ್ಸಿಪಾಲ್ಟಿ ವ್ಯಾಪ್ತಿಗೆ ಮನೆಗಳು ಬಹಳ ಕಡಿಮೆ ಬರುದ. ಅದಕ್ಕೆ ಇದೇನ್ ಹದಿನಾಲ್ಕುನೂರು ಬಂದವು, ಇವನ್ ಸರಿಯಾಗಿ ಉಪಯೋಗ ಮಾಡಿ ಚಲೋ ಹಂಗ್ ಮನಿ ಕಟ್ಕೊಂಡ್, ಯಾಕಂದ್ರೆ ಹೆಚ್ಚು ಕಮ್ಮಿ ಅತಿ ಬಡವರನ್ನ ಈ ಸ್ಲಮ್ ಏರಿಯಾದಾಗ ಅದಾರು, ಅದನ್ನೆಲ್ಲ ತಾವು ದಯಮಾಡಿ ಮಾಡ್ಕೋಬೇಕು ಮನೆಗಳ. ಮತ್ತ ಅಕಸ್ಮಾತ್ ನಿಮಗ್ ಬಹಳ ಏನಾರ ಕನ್ಫ್ಯೂಸ್ ಆಯ್ತು, ಗದ್ದಲ ಹಿಡಿತಂದ್ರ ಮುನ್ಸಿಪಾಲ್ಟಿಯಾಗ ಅದನ್ನ ಹೇಳಿಟ್ಟಿರ್ತಾವ ನಾಳೆ ನಾಡ್ದಿಂದ ಅಲ್ಲಿ ಹೋಗಿ ಏನೇನ್ ಬೇಕು, ನಾವ್ ಏನ್ ಕೊಡ್ಬೇಕಂತ ಕೇಳ್ಕೊಂಡ್ ನಿಮ್ ಸರ್ವೇದವ್ರ ಹೆಸರು ಇರ್ತಾವ. ಅಕಸ್ಮಾತ್ ಹೆಸರು ಬಿಟ್ಟು ಹೋಗಿತ್ತಂದ್ರ ಮತ್ತೆ ಅವ್ರ ಜೊತೆ ಹೇಳ್ಬೇಕು. ಅಕಸ್ಮಾತ್ ಅವಕಾಶ ಇತ್ತಂದ್ರ ಅದನ್ನು ಮಾಡ್ತಾವ. ಈಗಂದ್ರ ಈಗೇನ್ ಈಗ ಮನಿ ಕಟ್ಟಾಕ ಏನ್ ಏಜೆನ್ಸಿ ಹಿಡಿದಾರೋ ಅವ್ರು ಹೇಳೋರು, ಯಾಕಂದ್ರೆ ಕೆಲವೊಂದು ಕಾರ್ಮಿಕರಿದ್ರ ಕಾರ್ಮಿಕರ ಕಲ್ಯಾಣ ನಿಧಿಯಿಂದನೂ ಒಂದ್ ಲಕ್ಷ ಬರೋ ಅವಕಾಶ ಇರ್ತೈತಿ. ಅಥವಾ ಮುಸಲ್ಮಾನರು, ಜೈನರು, ಸಮಾಜ ಅಲ್ಪಸಂಖ್ಯಾತರಾಗಿತ್ತಂದ್ರ ನಿಮಗೂ ಅಂದ್ರೆ ಅಲ್ಪಸಂಖ್ಯಾತರಿಂದ ಅಲ್ಲಿದನು ಒಂದ್ ಲಕ್ಷ ರೂಪಾಯಿ ಬರುವಂತ ಅವಕಾಶ ಇರ್ತಾವು. ಅದನ್ನು ಉಪಯೋಗ ಮಾಡ್ಕೊಂಡ್ ಸರ್ಕಾರದಿಂದ ಆದಷ್ಟು ಹೆಚ್ಚಿಗೆ ಹೊರೆ ನಿಮಗೆ ಆಗಬಾರ್ದು, ಆ ದೃಷ್ಟಿಯಿಂದ ಈ ಕೆಲಸ ಮಾಡೋಣ. ಅದನ್ನ ಈ ಯೋಜನೆ ಬಂದೈತಿ ನಮ್ಮ ಮೂಡಲಗಿ ನಗರಕ್ಕ, ಇದನ್ನೆಲ್ಲ ತಾವು ಸರಿಯಾಗಿ ಉಪಯೋಗ ಮಾಡ್ಕೋಬೇಕು ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಇವತ್ತಿನ ಸಮಾರಂಭದಲ್ಲಿ ತಾವೆಲ್ಲರೂ ಬಂದು ಇಲ್ಲಿ ಕರೆದು ನಮ್ಗೆ ಸತ್ಕಾರ ಮಾಡೋದಕ್ಕಾಗಿ ವೇದಿಕೆ ಮೇಲೆ.